ಜೀವನದಲ್ಲಿ ಯಶಸ್ಸು ಪಡೆಯಲು ಎಂಟು ಸೂತ್ರಗಳನ್ನು ಅಳವಡಿಸಿಕೊಳ್ಳಿ ಕೆ.ಬಿ. ಸ್ವಾತಿ ಹೇಳಿದರು. ವಿದ್ಯಾರ್ಥಿಗಳು ಜೀವನವನ್ನು ಯಶಸ್ವಿಗೊಳಿಸಲು ಯಶಸ್ವಿ ವ್ಯಕ್ತಿ ಅಥವಾ ತಾಯಿಯನ್ನು ಮಾದರಿ ಇಟ್ಟುಕೊಂಡು ದೈಹಿಕ ಚಟುವಟಿಕೆ, ಏಕಾಗ್ರತೆ, ಶಿಸ್ತು, ಸ್ವಗೌರವ, ಸಮಯ ನಿರ್ವಹಣೆ, ಜ್ಞಾನಾರ್ಜನೆ, ಅಭ್ಯಾಸವಿದ ಭವಿಷ್ಯದ ಯೋಜನೆ, ಗುರಿ ಮುಟ್ಟಲು ಪರಿಶ್ರಮ ಮಾಡಿದ್ದಲ್ಲಿ ಜೀವನದಲ್ಲಿ ಸರಳವಾಗಿ ಯಶಸ್ವಿ ಹೊಂದಬಹುದು ಎನ್ನುತ್ತಾ, ಇವತ್ತಿನ ಆಧುನಿಕ ತಂತ್ರಜ್ಞಾನದ ಜೊತೆಗೆ ಬದಲಾಗಬೇಕಾಗಿದೆ. ವಿದ್ಯಾರ್ಥಿಗಳು ನಿತ್ಯ 8 ಗಂಟೆ ಅಭ್ಯಾಸದಲ್ಲಿ ತೊಡಗಿಕೊಳ್ಳುವಂತೆ ಹೇಳುತ್ತಾ, ಅಬಾಜಿಯವರ ನಿಸ್ವಾರ್ಥ ಸೇವೆ, ದೀನದಲಿತರಿಗಾಗಿ ಪರಿಶ್ರಮ ಜೀವನ ಯಶಸ್ಸಿಗೆ ಜೀವಂತ ಉದಾಹರಣೆಯಾಗಿದೆ ಎಂದು ಮುಖ್ಯ ಅತಿಥಿಯಾಗಿ ಪ್ರೊಫೆಸರ್ ಡಾಕ್ಟರ್ ಕೆ.ಬಿ. ಸ್ವಾತಿ ಹೇಳಿದರು. ಅವರು ರಾಯಬಾಗ ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಪ್ರಸಾರಕ ಮಂಡಳದ ಪದವಿ ಸ್ನಾತಕೋತ್ತರ ವಿಭಾಗ ಹಾಗೂ ಬಿಪಿಎಡ್ ಎಂಪಿಎಡ್ 2024-25ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಂತರ ಸಂಸ್ಥೆಯ ಕಾರ್ಯದರ್ಶಿ ಎಸ್.ಎಸ್. ಶಿಂಗಾಡಿ ಮಾತನಾಡಿ, ವಿದ್ಯಾರ್ಥಿಗಳು ದಿನ ರಾತ್ರಿ ಮೊಬೈಲಲ್ಲಿ ಸಮಯ ಕಳೆಯುವ ಬದಲು ಪುಸ್ತಕ ಜೊತೆಗೆ ಸಮಯ ಕಳೆಯಿರಿ. ಸಮಸ್ಯೆ ಬಂದಲ್ಲಿ ಶಿಕ್ಷಕರಿಂದ ಪರಿಹರಿಸಿಕೊಂಡು ಅವರಿಗಿಂತ ಹೆಚ್ಚಿನ ಸಾಧನೆ ಮಾಡಿದ್ದಲ್ಲಿ ಶಿಕ್ಷಕರಿಗೆ ನಿಜವಾದ ಗುರು ಕಾಣಿಕೆ ನೀಡಿದಂತಾಗುವುದು. ವಿದ್ಯಾರ್ಥಿಗಳು ಇಂಜಿನಿಯರ, ಡಾಕ್ಟರ್ ಎನ್ನದೆ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದರು ಅದು ಸಾಧನೆನೇ. ರಾಜಕೀಯ ರಂಗದಲ್ಲೂ ಸಾಧನೆ ಮಾಡಿ ಉತ್ತಮವಾಗಿ ರಾಜ್ಯ ಆಳುವಂತವರಾಗಿ ಎಂದರು.
I am damn sure that ಯಾವುದೇ ರೀತಿ ಟಾಸ್ಕ್, ಪ್ರಾಬ್ಲಮ್ಸ್ ಏನೇ ನಿಮ್ಮ ಲೈಫ್ ಒಳಗಿರಲಿ, ಯಾವುದೇ ಗೋಲ್ ನೀವು ಅಚೀವ್ ಮಾಡ್ಬೇಕನ್ನೋದಿದ್ರಿಂದ you will 100% definitely you will succeed towards your goal. Impossibility ಐತಿ ಟು ರೀಚ್ the ಗೋಲ್, ಹೌದಾ? ಸೆಲ್ಫ್ಲೆಸ್ ಸರ್ವಿಸ್ ನಾವೇನಾದ್ರೂ ಈ ಕಾನ್ಸೆಪ್ಟ್ ಅನ್ನ ಮಾತಾಡ್ಬೇಕಂದ್ರೆ it should be opponent ಏನಿರ್ತಾರೋ ಅವ್ರ ಪ್ರಾಫಿಟ್ ರೇಟ್ ಜಾಸ್ತಿ ಇರಬೇಕು, ನಮ್ಮ ಪ್ರಾಫಿಟ್ ರೇಟ್ ಕಮ್ಮಿ ಇರಬೇಕು. Is discipline, that is ಶಿಸ್ತು. ನೋಡ್ರಿ ಎಷ್ಟು ಡಿಸಿಪ್ಲಿನ್.
ಮೂಲಕ ಅತಿಥಿಗಳನ್ನ, ಅಧ್ಯಕ್ಷರನ್ನ ಗೌರವಿಸಬೇಕು.
ಟಿವಿಗಳಲ್ಲಿ ಅದರಿಂದ ಆಗ್ತಾ ಇರುವಂತ ಹಾನಿಗಳನ್ನ ನೋಡ್ತಾ ಇದ್ದೀರಿ. ತಲೆ ದಿಂಬಿನ ಅಡಿಯಲ್ಲಿ ಇಟ್ಕೊಂಡಾಗ ಏನಾಗ್ತಾ ಇದೆ? ಅಲ್ಲೇ ಚಾರ್ಜ್ ಹಾಕೋದು, ಅಲ್ಲೇ ಇರ್ತದ ಮೊಬೈಲ್. ನೀವು ರಾತ್ರಿ ಬೆಳಕು ನಿಮ್ಗೆಲ್ಲ ಬ್ರಾಹ್ಮಿ ಮುಹೂರ್ತ ಬಹುಶಃ ಇಡೀ ರಾತ್ರಿನೇ ಇರ್ತದ. ಹಾಗಂತೂ ಈಗ ಶುರು ಆಗ್ಯದ. ಬೆಳಗಾದ್ರೆ 19ನೇ ತಾರೀಕಿಲಿಂದ 17ನೇ ತಾರೀಕಿಲಿಂದ ಎಕ್ಸಾಮ್ ಇದೆ. 17ರಿಂದ BScದವ್ರ ಪ್ರಾಕ್ಟಿಕಲ್ ಇದೆ. ಅಬಾಜಿಯವರಿದ್ದಾಗ ಶಿಕ್ಷಣ ಪ್ರಸಾರಕ ಮಂಡಳದ 22 ಅಂಗಸಂಸ್ಥೆಗಳಿದ್ದು, ಅದು ಅಮರ್ ಅನ್ನಾಜಿಯವರು ನೇತೃತ್ವ ವಹಿಸಿಕೊಂಡಾಗ 43 ಅಂಗಸಂಸ್ಥೆಗಳನ್ನ, ಕನಸುಗಳನ್ನ ಇಡೀ ಕುಟುಂಬ ನಿಮ್ಮ ಜೊತೆ ಇದ್ದು ಅವರು ಎಲ್ಲ ಅಂಶಗಳನ್ನ ಪಾಲನೆ ಮಾಡ್ತಾ ಇರುವಂಥ.
ನಾನು ನೋಡಿದೆ, ಅಮರ್ ಅಣ್ಣಾಜಿ ವೈನೀಜಿ ಅವ್ರು ಸುಮ್ಮನೆ ಎಲ್ಲ ಫಂಕ್ಷನ್ಗೆ ಇಲ್ಲಿ ಬರ್ತಾ ಇದ್ರು. ಬಟ್ ಅವರು ಮಕ್ಕಳಾದಂಥ ಪೂರ್ಣಿಮಾ ಅಕ್ಕ ಅವರು, ತ್ರಿಕಾಲ್ ಅಣ್ಣಾಜಿ ಅವರು ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ಅವ್ರ ಬಗ್ಗೆ ಅವ್ರು ಯೋಚನೆನ ಮಾಡಲಿಲ್ಲ. ಅವ್ರು ಯೋಚನೆ ಮಾಡ್ತಿರುವಂಥದ್ದು ಶಿಕ್ಷಣ ಪ್ರಸಾರಕ ಮಂಡಳದ ಮಕ್ಕಳ ಬಗ್ಗೆ. ಹೇಳ್ರಿ ಅವ್ರಿಗೆ. ವೈನೀಜಿ ಅವ್ರು ಬಂದಾಗ ಬಹಳ ಟೆನ್ಷನ್ ಇಂದ ಬಂದಿದ್ರು, ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿ.